ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಗೊಂಜಾಳ ಹಿಟ್ಟಿಂದ ಮುಟ್ಗಿ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಗೊಂಜಾಳ ಹಿಟ್ಟಿನ ಮುಟ್ಗಿ ಮಾಡಾಕ ಒಂದ ಬೌಲ್ ತಗೊಳ್ಳೋನು. ಇದ್ರಾಗ ಏನ್ ಮಾಡೋನು, ಸಣ್ಣ ಹೆಚ್ಚಿದ್ದ 2 ಉಳ್ಳಾಗಡ್ಡಿ ಹಾಕೊಳ್ಳೋನು. ಆಮೇಲೆ ಹಸಿ ಖಾರ ನೋಡ್ರಿ, ಇದ್ರಾಗ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತ ಕೊತ್ತಂಬರಿ ಮತ್ತ್ ಕರ್ಬೇವ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸರ್ ಮಾಡಿದೇನಿ. ಒಂಥರ ತರಿ ತರಿಯಾಗಿ ಮಿಕ್ಸರ್ ಮಾಡ್ಕೋಬೇಕು ನೋಡ್ರಿ. ಇದನ್ನ 2 ಚಮಚ ಹಾಕೊಳ್ಳೋನು. ನಿಮ್ಗ ಖಾರ ಹೆಚ್ಚ ಬೇಕಾದ್ರ ನೀವು ಹೆಚ್ಚ ಹಾಕೋಬಹುದು. ಆಮೇಲೆ ಅರಿಶಿನ ಒಂದ್ ಅರ್ಧ ಚಮಚ ಅರಿಶಿನ ಹಾಕೊಳ್ಳೋನು. ಆಮೇಲೆ ಕೆಂಪು ಖಾರದ ಪುಡಿ 1 ಚಮಚ ಹಾಕೊಳ್ಳೋನು. ಆಮೇಲೆ ಹಿಂಗ್ ಹಾಕೋನು ಒಂದ್ 4 ಚಿಟಿಕೆ. ಆಮೇಲೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋನು. ಮತ್ತು ಇವು ಕಡ್ಲಿ ಬ್ಯಾಳಿ ನೋಡ್ರಿ, 2 ತಾಸು ಮೊದ್ಲ ನೆನೆ ಹಾಕಿದ್ನಿ, ಅವತ್ನು ಹಾಕೊಳ್ಳೋನು ಕಡ್ಲಿ ಬ್ಯಾಳಿ. ಅಂದ್ರೆ ಮುಟ್ಗಿ ತಿನ್ನು ಮುಂದೆ ಒಂದೊಂದು ಕಡ್ಲಿ ಬ್ಯಾಳಿ ಹಿಂಗೆ ಹಲ್ಲಿಗೆ ಬರ್ತೈತಿರಲ್ಲ, ಭಾರಿ ಮಸ್ತ್ ಹತ್ತತ್ ನೋಡ್ರಿ. ಈಗ ಏನ್ ಮಾಡೋನು, ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಒಂದಿಷ್ಟು ಹಾಕೊಳ್ಳೋನು. ಮತ್ತಿದ ಚಂದಂಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಉಳ್ಳಾಗಡ್ಡಿ, ಖಾರ, ಉಪ್ಪ ಎಲ್ಲ ಚಲೋದಂಗ ಒಂದ ಕಡೆ ಮಿಕ್ಸ್ ಆಗ್ಬೇಕಲ್ಲ, ಆ ಥರ ಮಿಕ್ಸ್ ಮಾಡ್ಕೊಳ್ಳೋನು ನೋಡ್ರಿ ವೀಕ್ಷಕರೇ. ಎಲ್ಲ ಚಂದಂಗ ಮಿಕ್ಸ್ ಆಗೈತಿ. ಈಗ ಏನು ಮಾಡೋಣ, ಇದ್ರಾಗ ಒಂದು ಬೌಲ ಗೊಂಜಾಳ ಹಿಟ್ಟು ತಗೊಂಡಿದ್ದೇನೆ ನೋಡ್ರಿ, ಅದನ್ನ ಇದ್ರಾಗ ಹಾಕೊಳ್ಳೋನು ಬೌಲ್ದಾಗ. ಆಮೇಲೆ ಗೋಧಿ ಹಿಟ್ಟ ಒಂದು ಅರ್ಧ ಕಪ್, ಅಂದ್ರೆ ಒಂದು 5-6 ಚಮಚ ಗೋಧಿ ಹಿಟ್ಟು ತಗೋಬೇಕು, ಅದನ್ನು ಇದ್ರಾಗ ಹಾಕೊಳ್ಳೋನು. ಆಮೇಲೆ ಒಂದು 2 ಚಮಚ ಎಣ್ಣೆ ಹಾಕ್ಬೇಕು ನೋಡ್ರಿ. ಎಣ್ಣೆ ಹಾಕಿ ಮತ್ತು ಇದು ಎಲ್ಲ ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಎಲ್ಲ ಚಂದಂಗೆ ಮಿಕ್ಸ್ ಆಗೈತಿ ಉಳ್ಳಾಗಡ್ಡಿ ಇದ ಎಲ್ಲ ಹಿಟ್ಟಿನಾಗ. ಈಗ ಏನು ಮಾಡೋಣ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಕಲ್ಸ್ಕೊಳ್ಳೋಣ ನೋಡ್ರಿ. ನೋಡ್ರಿ ಇಲ್ಲಿ ವೀಕ್ಷಕರೇ, ಈ ಥರ ಕಲ್ಸ್ಕೋಬೇಕು. ಭಾಳ ಗಟ್ಟಿನೂ ಇರಬಾರ್ದು ಮತ್ತು ಭಾಳ ಹಿಂಗೆ ತೆಳ್ಳಗನೂ ಇರಬಾರ್ದು. ಈ ಥರ ಹಿಟ್ಟು ಕಲ್ಸ್ಕೋಬೇಕು ನೋಡ್ರಿ. ಈಗ ಏನು ಮಾಡೋನು, ಮುಟ್ಗಿಗಳು ಮಾಡೇ ಇಟ್ಕೊಳ್ಳೋನು ಮೊದ್ಲು. ವೀಕ್ಷಕರೇ ನೋಡ್ರಿ, ಇಲ್ಲೇ ಸ್ವಲ್ಪ ಹಿಟ್ಟು ತಗೊಳ್ಳೋದ ನೋಡ್ರಿ. ಇಲ್ಲಿ ಈ ಥರ ಹಿಂಗೆ ಮುಟ್ಗಿ ಮಾಡಿ ಒಂದೊಂದು ಪ್ಲೇಟ್ನಾಗ ಇಟ್ಕೊಳ್ಳೋನು ಈ ಥರ. ವೀಕ್ಷಕರೇ ನೋಡ್ರಿ, ಇಲ್ಲಿ ಈ ಥರ ಮುಟ್ಗಿ ಮಾಡ್ಕೊಂಡಿದ್ದೇನೆ. ಈಗ ಏನು ಮಾಡೋಣ, ನಾವು ಇವತ್ತನ್ನ ಉಗಿದ ಮೇಲೆ ಬೇಯಿಸ್ಕೊಳ್ಳೋನು ಬರ್ರಿ. ಈಗ ವೀಕ್ಷಕರೇ, ಮೊದ್ಲು ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದು ಭಾಂಡೆ ಇಡೋನು. ಭಾಂಡೆದಾಗ ಒಂದು ತಮ್ಗಿ ನೀರು ಹಾಕೇನ್ ನೋಡ್ರಿ. ಈಗ ನೀರ ಕುದಿ ಬರಲಿ, ಕುದಿ ಬರಾನ ಚಾನ್ಗಿ ಇಟ್ಟ ಅದ್ರಾಗ ಮುಟ್ಗಿಗಳು ಇಡೋನು. ವೀಕ್ಷಕರೇ ನೋಡ್ರಿ, ಈಗ ನೀರು ಕುದಿ ಬಂದಾವು. ಈಗ ಇದ್ರ ಮ್ಯಾಲೆ ಒಂದು ಚಾನ್ಗಿ ಇಡೋನು. ಈ ಚಾನ್ಗಿಗೆಲ್ಲ ಎಣ್ಣೆ ಹಚ್ಕೊಂಡು ನೋಡ್ರಿ, ಅಂದ್ರೆ ಮುಟ್ಗಿ ಅಂಟ್ಕೋಬಾರ್ದು ಅಂತೇಳಿ ಚಂದಂಗ ಎಲ್ಲ ಕಡೆ ಎಣ್ಣೆ ಹಚ್ಕೊಳ್ಳೋನು. ಈಗ ಏನು ಮಾಡೋನು, ಒಂದೊಂದು ಮುಟ್ಗಿ ಈ ಚಾನ್ಗಿ ಮೇಲೆ ಇಡೋನು ನೋಡ್ರಿ. ಈಗ ಏನು ಮಾಡೋನು, ಒಂದು ಮುಚ್ಚಳ ಮುಚ್ಚಿ ಒಂದು 20 ನಿಮಿಷ ಇತ್ತನ ಬೇಯಿಸ್ಕೋಬೇಕು ನೋಡ್ರಿ. ಈಗ ವೀಕ್ಷಕರೇ, 20 ನಿಮಿಷ ಆಗೈತೆ. ಈಗ ಮುಚ್ಚಳ ತೆಗಿಯೋನು. ಈಗ ನೋಡ್ರಿ, ಒಂದು ಚಾಕು ತಗೊಂಡ ಇದ್ರಾಗ ಹಿಂಗೆ ಚುಚ್ಚಿ ನೋಡ್ಬೇಕಾ ನೋಡ್ರಿ. ಇಲ್ಲೇ ಹಿಟ್ಟು ಹತ್ತಿಲ್ಲ. ಈಗ ಮುಟ್ಗಿ ರೆಡಿ ಆಗ್ಯಾವು. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು. ಮತ್ತು ಒಂದು ಪ್ಲೇಟ್ನಾಗ ಇವ ಮುಟ್ಗಿನ ತಕ್ಕೊಳ್ಳೋನು. ನೋಡಿದ್ರಲ್ಲ ವೀಕ್ಷಕರೇ, ಗೊಂಜಾಳ ಹಿಟ್ಟಿನ ಮುಟ್ಗಿ ಎಷ್ಟು ಮಸ್ತಾಗಿ ರೆಡಿ ಅದು. ಮತ್ತು ಇವತ್ತನ್ನ ಬಿಸಿ ಬಿಸಿ ಇದ್ದಾಗ ತುಪ್ಪದ ಜೊತೆ ಅನ್ಕ ಭಾರಿ ಮಸ್ತ್ ಹತ್ತಾವ ನೋಡ್ರಿ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.